ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತೆ 1 ಇಯರ್ ಅಂತಕ್ಕಂಥದ್ದನ್ನು ಇವತ್ತು ನೋಡೋಣ. ಏಪ್ರಿಲ್ 9ನೇ ತಾರೀಕಿಗೆ ಯುಗಾದಿ ಹಬ್ಬ ಬರ್ತಕ್ಕಂಥದ್ದು. ಅದಕ್ಕೆ ಕುಂಡಲಿ ಇದೆ, ಒಂದು ಗೋಚಾರದ್ದು. ಕೆಲವು ಗ್ರಹಸ್ಥಿತಿಗಳು ಫಿಕ್ಸ್ಡ್ ಆಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ಕಂಡುಬರುತ್ತೆ. ಅದರಲ್ಲಿ ವಿಶೇಷವಾಗಿ ನಾನಿವತ್ತು ಗುರುಗ್ರಹವನ್ನು ತಗೋತಾ ಇದ್ದೀನಿ. ಪ್ರತಿಯೊಂದು ಎಪಿಸೋಡ್ ಕೂಡ ಬರುತ್ತೆ ನಿಮಗೆ. ಗುರುಗ್ರಹ, ನೆಕ್ಸ್ಟ್ ಶನಿ, ರಾಹು, ಕೇತು, ಬುಧ, ಶುಕ್ರ, ಎಷ್ಟು ಪ್ಲ್ಯಾನೆಟ್ಸ್ ಇದೆ ಅಷ್ಟೂ ಪ್ಲ್ಯಾನೆಟ್ಸ್ದು ಕೂಡ ನಿಮಗೆ ವಿಡಿಯೋ ಬರ್ತಕ್ಕಂಥದ್ದು ವರ್ಷ ಭವಿಷ್ಯ. ಸೊ ಇಲ್ಲಿ ಒಂದು ಸೀಕ್ರೆಟ್ನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಗುರು ನಡೀತಾ ಇದ್ದರೆ ನಾನು ಹೇಳ್ತಕ್ಕಂಥ ಪ್ರಿಡಕ್ಷನ್ ಈ ವರ್ಷ ಪೂರ್ತಿ ಹಾಗೆ ಇರ್ತಕ್ಕಂಥದ್ದು. ದಶಾ ನಡೀತಾ ಇದ್ದರೆ 100%, ಭುಕ್ತಿ ನಡೀತಾ ಇದ್ದರೆ 50%, ಅಂತರ್ಭುಕ್ತಿ ನಡೀತಾ ಇದ್ದರೆ 25%. ಬಟ್ ಯಾವ್ಯಾವ ಟೈಮಲ್ಲಿ ಬಂದಿದೆ ನೋಡ್ಕೊಳ್ಳಿ. ನಿಮಗೆ ದಶಾ ನಡೀತಾ ಇದೆಯಾ, ಇಲ್ಲ ಭುಕ್ತಿ ಮಾತ್ರ ನಡೀತಾ ಇದೆಯಾ, ಇಲ್ಲ ಅಂತರ್ಭುಕ್ತಿ ಒಂದು 3-4 ತಿಂಗಳು ಬಂದು ಹೋಗುತ್ತಾ, ಇವೆಲ್ಲನೂ ನೋಡ್ಕೋಬೇಕು. ನಾನು ಹೇಳ್ತಕ್ಕಂಥದ್ದು ಪಕ್ಕಾ ಅಪ್ಲೈ ಆಗುತ್ತೆ. ಬಟ್ ಇದು ಯಾರಿಗೆ ಗುರುದಶ ಗುರುಭುಕ್ತಿ ನಡೆಯುತ್ತೋ ಅವರಿಗೆ ಈಸಿಯಾಗಿ ಈ ಪ್ರಿಡಕ್ಷನ್ನು ಬರ್ತಕ್ಕಂಥದ್ದು. ಸೊ ಪ್ರತಿಯೊಂದು ಲಗ್ನಗಳಿಗೂ ಕೂಡ ಈ ವರ್ಷ ಹೇಗಿರುತ್ತೆ ಗುರುವಿನ ಅನುಗ್ರಹ, ಗುರುವಿನ ಒಂದು ಫಲ ನೋಡ್ಕೊಂಡು ಹೋಗೋಣ. ಸೊ ಇವಾಗ ಫಸ್ಟ್ ಒನ್ ಮೇಷ ಲಗ್ನದವ್ರಿಗೆ ಹೇಗಿರುತ್ತೆ ಗುರು. ಗುರು ಮೇಷರಾಶಿನಲ್ಲಿದ್ದಾನೆ ಪ್ರಸ್ತುತ, ಮೇಷರಾಶಿನಲ್ಲಿ. ಸೊ ನಿಮ್ಗೆ ಯಾವ ರೀತಿ ಫಲ ಕೊಡ್ತಾರೆ ಇಂಪಾರ್ಟೆಂಟ್. ಮೇಷ ಲಗ್ನದವ್ರಿಗೆ ರಾಶಿ ಭವಿಷ್ಯ ಅಂತಕ್ಕಂಥದ್ದು ಸುಳ್ಳು. ಲಗ್ನ ಗೊತ್ತಿದ್ದರೆ ನೋಡ್ಕೊಳ್ಳಿ, ಪಕ್ಕ ಬರುತ್ತೆ. ನೀವು ರಾಶಿಯಿಂದ ನೋಡ್ಕೋತೀನಿ ಅಂದರೆ ವೇಸ್ಟ್, ಅದು ಅಲ್ಲಿ ಫಲ ಬರೋದಿಲ್ಲ. ಸೊ ಮೇಷ ಲಗ್ನದವ್ರಿಗೆ ಗುರು 9ನೇ ಅಧಿಪತಿ, 9ನೇ ಅಧಿಪತಿ ಲಗ್ನದಲ್ಲೇ ಇರ್ತಕ್ಕಂಥದ್ದು. 9 ಅಂದರೆ ಸಪೋರ್ಟ್, ಲಗ್ನ ಅಂದರೆ ನೀವು ಸಪೋರ್ಟ್ ಬರ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಹೆಚ್ಚಾಗಿರುತ್ತೆ. ನಂಗೆ ಅವ್ರು ಸಪೋರ್ಟ್ ಮಾಡಿದರು, ಹಿರಿಯರು ಸಪೋರ್ಟ್ ಮಾಡಿದರು, ಇವ್ರು ಸಪೋರ್ಟ್ ಮಾಡಿದರು, ಈ ವರ್ಷದಲ್ಲಿ ಹೆಚ್ಚೆಚ್ಚು ಹೆಚ್ಚೆಚ್ಚು ಸಪೋರ್ಟ್ ಬರ್ತಕ್ಕಂಥದ್ದು, ಸಹಾಯ ಹಸ್ತಗಳು. ಹಾಗೆ ಗುರು ನಿಮಗೆ 12ನೇ ಅಧಿಪತಿ ಲಗ್ನದಲ್ಲೇ ಕೂತಿದ್ದಾನೆ. 12 ಅಂದರೆ ಖರ್ಚನ್ನ ತೋರಿಸುತ್ತೆ, ಖರ್ಚು, ತನಗಾಗಿ ಖರ್ಚು ಮಾಡ್ಕೊಳ್ತಕ್ಕಂಥದ್ದು, ದುಡ್ಡು ವೇಸ್ಟ್ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಅಂದರೆ ಒಂದು ಖರ್ಚನ್ನು ತೋರಿಸುತ್ತೆ. ಒಂದೇ ಮನೇಲಿ ಕೂತಾಗೇನು, ಒಂದು ಅಂದರೆ ನಾನು ನನಗಾಗಿ ಖರ್ಚು, ಬರೀ ನನಗೋಸ್ಕರನೇ ಈ ವರ್ಷ ಇನ್ವೆಸ್ಟ್ಮೆಂಟು, ನಾನೇನೋ ಪ್ಲ್ಯಾನ್ ಮಾಡ್ತಾಯಿದ್ದೀನಿ, ಈ ಬಿಸ್ನೆಸ್ ಮಾಡೋಣ, ಆ ಬಿಸ್ನೆಸ್ ಮಾಡೋಣ, ಅಲ್ಲಿ ಹೋಗ್ಬಿಟ್ಟು ಕಳ್ಕೊಂಬಿಡೋದು. ಬಟ್ ತನಗಾಗಿ ಒಂದು ಖರ್ಚು ಮಾಡಿಕೊಂಡು ಕಳ್ಕೊಳ್ತಕ್ಕಂಥ ಒಂದು ಟೈಮ್ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯನೂ ಅಷ್ಟು ಚೆನ್ನಾಗಿಲ್ಲದೆ ಇರ್ತಕ್ಕಂಥದ್ದು. ಸ್ವಲ್ಪ 12ನೇ ಮನೆ ವ್ಯಯ ಮಾಡ್ತಕ್ಕಂಥದ್ದು, ಹಾಸಿಗೆ ಮಲಗಿಸ್ತಕ್ಕಂಥ ಮನೆ ಅದು. ಲಗ್ನದಲ್ಲೇ ಕೂತ್ಕೊಂಡು ನಿಮಗೆ ಸ್ವಲ್ಪ ಆರೋಗ್ಯದ ವಿಷಯದಲ್ಲೂ ಕೂಡ ಸಮಸ್ಯೆ ಮಾಡ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಸ್ವಲ್ಪ ಇದು ಈ ವರ್ಷ ಫಲದಲ್ಲಿ ಗುರುದಶ ಭುಕ್ತಿಗಳಿದ್ರೆ ನಿಮಗಿದು ಅಪ್ಲೈ ಆಗುತ್ತೆ. ನೆಕ್ಸ್ಟ್ ಹಾಗೆ ವೃಷಭ ಲಗ್ನದವ್ರಿಗೆ ನೋಡೋಣ.
ವೃಷಭ ಲಗ್ನದವ್ರಿಗೆ ಈ ವರ್ಷ ಹೇಗಿರುತ್ತೆ? 1 ಇಯರ್. ಸೊ ವೃಷಭ ಲಗ್ನದವ್ರಿಗೆ ಎಂಟನೇ ಅಧಿಪತಿ ಅಷ್ಟಮಾಧಿಪತಿ ಕಷ್ಟಗಳನ್ನ ಕೊಡ್ತಕ್ಕಂಥದ್ದು. ಕೂತಿರೋ ಸ್ಥಾನ 12ನೇ ಮನೆ. 12 ನಷ್ಟವನ್ನು ಸೂಚ್ಯಾಂಕ ಮಾಡುತ್ತೆ. ಬಹಳಷ್ಟು ಕಷ್ಟ ನಷ್ಟಗಳನ್ನ ಈ ವರ್ಷದಲ್ಲಿ ಅನುಭವಿಸ್ತಕ್ಕಂಥದ್ದು ತೋರಿಸ್ತಾ ಇದೆ. ಆದರೆ 8ನೇ ಅಧಿಪತಿ ಯಾವಾಗ 12ಕ್ಕೆ ಹೋಗ್ತಾನೆ, ವಿಪರೀತ ರಾಜಯೋಗ. ನಿಮಗೆ ಬಹಳಷ್ಟು ಕಷ್ಟಗಳು ಬಂದು ಜೀವನದಲ್ಲಿ ಮೇಲಕ್ಕೆ ಬರ್ತಕ್ಕಂಥದ್ದು, ಆ ಕಷ್ಟನೇ ಬಂಡವಾಳ ಮಾಡಿಕೊಂಡು ಜೀವನದಲ್ಲಿ ವಿನ್ ಆಗ್ತಕ್ಕಂಥದ್ದು ಹೆಚ್ಚಾಗಿರುತ್ತೆ ವಿಪರೀತ ರಾಜಯೋಗದಿಂದ. ಆದರೆ ಬಹಳಷ್ಟು ಖರ್ಚುಗಳು ನಿಮ್ಗೆ ಈ ವರ್ಷ ವಿಪರೀತ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಖರ್ಚಿನ ಮೇಲೆ ನಿಗಾ ಇಟ್ಕೊಳ್ಳಿ, ಅದು ಬಂದೇ ಬರುತ್ತೆ. ಇದು ಫೇಟ್. ಇದು ಈ 1 ಇಯರ್ ನಿಮಗೆ ಆ ದಶಾಭುಕ್ತಿ ನಡೀತಾ ಇದೆಯಾ, ಖರ್ಚೋ ಖರ್ಚು ಬಿಡೋದಿಲ್ಲ ಅದು. ಸೊ ಈ ರೀತಿ ಸ್ವಲ್ಪ ಆರೋಗ್ಯನೂ ಕೂಡ ನೋಡ್ಕೋಬೇಕಾಗತ್ತೆ. ಅಷ್ಟಮಾಧಿಪತಿ 12ರಲ್ಲಿ ಕೂತಿದ್ದಾನೆ, ಸ್ವಲ್ಪ ಆರೋಗ್ಯ ಕೆಡಿಸ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಹಾಗೆ ನಿಮಗೆ ಗುರು 11ನೇ ಅಧಿಪತಿನೂ ಕೂಡ ಅವನು ಕೂತಿರ್ತಕ್ಕಂಥದ್ದು 12ನೇ ಮನೆಯಲ್ಲಿ. ಸೊ ಇಲ್ಲಿ ಗುರು ಲಾಭಾಧಿಪತಿ ಕೂತಿರೋದು 12ನೇ ಮನೆ. ಲಾಭ ಎಲ್ಲ ಹೋಗಿ ನಷ್ಟ ಕೂತ್ಕೊಂಡ್ಬಿಟ್ಟಿದೆ. ನೀವೇನೇ ದುಡ್ಡು ಮಾಡಿದರು ಈ ವರ್ಷ ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತಾರಲ್ಲ, ಆ ಒಂದು ಸಿಚುವೇಶನ್ನು ಈ ವೃಷಭ ಲಗ್ನದವ್ರಿಗೆ ತೋರಿಸ್ತಾ ಇದೆ. ದುಡ್ದೇ ದುಡ್ದೇ ದುಡ್ದೆ 1 ರೂಪಾಯಿ ಇಲ್ಲ ಸರ್ ಈ ವರ್ಷ, ಎಲ್ಲ ಹೋಯ್ತು, ಅದಕ್ಕಾಗ್ತೆ ಇದಕ್ಕಾಗ್ತೆ. ಆದರೆ ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ಗುರುಗ್ರಹ ಶುಭಗ್ರಹ, ಧರ್ಮ ಕಾರ್ಯಗಳಿಗೆ ಖರ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಪ್ಲಸ್ ಪಾಯಿಂಟ್, ಖರ್ಚು ಮಾಡೋದು ಮಾಡಿದೆ, ಒಂದು ಒಳ್ಳೆ ವಿಷಯಕ್ಕೆ ಖರ್ಚು ಮಾಡಿದ್ದೀನಿ ವರ್ಷ, ದುಡ್ಡು ಹೋಗಿದೆ ಸತ್ಯನೇ, ಆದರೆ ಒಳ್ಳೆ ವಿಷಯ. ಯಾರ್ದೋ ನಮ್ಮ ಕುಟುಂಬದಲ್ಲಿ ಮದುವೆ ಮಾಡಿದೆ, ಧರ್ಮ ಕಾರ್ಯ ಮಾಡಿದೆ, ಅಥವಾ ಒಂದು ದೇವಸ್ಥಾನ ಕಟ್ಟಿಸ್ದೆ, ದೇವಸ್ಥಾನಕ್ಕೆ ದುಡ್ಡು ಕೊಟ್ಟೆ, ಏನೋ ಒಂದು ಧರ್ಮ ಕಾರ್ಯಗಳಿಗೆ ನೀವು ಹಣ ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದು, ಕೊಡ್ತಕ್ಕಂಥದ್ದು ಈ ವರ್ಷದಲ್ಲಿ ಕಂಡು ಬರ್ತಾಯಿದೆ. ಇದು ವೇಸ್ಟ್ ಅಂತ ಹೇಳೋಕ್ಕಾಗಲ್ಲ, ಒಂಥರ ಪುಣ್ಯ ಅಂತಲೂ ಹೇಳ್ಬೋದು. ಆದರೆ ಹಣ ನಿಲ್ಲದೆ ಇರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೋಡಿ, ಒಂದು ಗುಡ್ಡು ಒಂದು ಬ್ಯಾಡು ಇದ್ದಿದ್ದೆ, ಬಟ್ ಅದನ್ನು ಕಾರಕ ತಗೋಬೇಕು, ಆ ಮನೆ ತಗೋಬೇಕು, ವರ್ಕ್ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಹಾಗೆ ಮಿಥುನ ಲಗ್ನದವ್ರಿಗೆ ಹೋಗೋಣ. ಮಿಥುನ ಲಗ್ನದವ್ರಿಗೆ 7ನೇ ಅಧಿಪತಿ 11ರಲ್ಲಿ ಕೂತಿದ್ದಾನೆ. ಸೊ 7ನೇ ಮನೆ ಬಿಸ್ನೆಸ್ನ ಸೂಚ್ಯಾಂಕ ಮಾಡುತ್ತೆ. 11ನೇ ಮನೇಲಿ ಕೂತ್ಕೊಂಡು ಯಾರ್ಯಾರು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ದಶಾಭುಕ್ತಿಗಳಲ್ಲಿ ಗುರು ಇದ್ದರೆ, ಅಂತರ್ಭುಕ್ತಿನಲ್ಲಿ ಗುರು ಇದ್ದರೆ, ಆ ಟೈಮಲ್ಲಿ ಬಿಸ್ನೆಸ್ಸಲ್ಲಿ ಒಳ್ಳೆ ಲಾಭಾಂಶ ಬರ್ತಕ್ಕಂಥದ್ದು, ಪಬ್ಲಿಕ್ಕಿಂದ ಒಳ್ಳೆ ಹಣ ಬರ್ತಕ್ಕಂಥದ್ದು, ವಿವಾಹ ಯೋಗ 7ನೇ ಅಧಿಪತಿ 11ರಲ್ಲಿ ಕೂತಿರೋದ್ರಿಂದ ಒಳ್ಳೊಳ್ಳೆ ಸಂಬಂಧಗಳು ಸೆಟ್ ಆಗ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹಳ ಅದ್ಭುತವಾಗಿ ಮಿಥುನ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ಪಬ್ಲಿಕ್ ಜೊತೆ ಸಂಬಂಧ ಜಾಸ್ತಿ ಆಗುತ್ತೆ, ಪಬ್ಲಿಕ್ ಸಂಪರ್ಕ ವಿಪರೀತ ಆಗ್ತಕ್ಕಂಥದ್ದು, ಲಾಭಾಂಶ ಪಬ್ಲಿಕ್ಕಿಂದ ನಿಮಗೇನೋ ಲಾಭ, ವಿಪರೀತ ಲಾಭ ತೋರಿಸ್ತಾ ಇದೆ. ಹಾಗೆ ಗುರು ನಿಮಗೆ 10ನೇ ಅಧಿಪತಿ 11ರಲ್ಲಿ ಕೂತಿದ್ದಾನೆ. 10ನೇ ಮನೆ ಪ್ರೊಫೆಷನ್, ನೇಮ್ ಅಂಡ್ ಫೇಮ್ ಅಂತ ಹೇಳ್ತೀವಿ. ಪ್ರೊಫೆಷನಲ್ಲಿ ಗ್ರೋ ಆಗ್ತಕ್ಕಂಥದ್ದು, ಪ್ರಮೋಷನ್ ಸಿಗ್ತಕ್ಕಂಥದ್ದು, ನೇಮ್ ಅಂಡ್ ಫೇಮ್ ಸಿಗ್ತಕ್ಕಂಥದ್ದು ವಿಶೇಷವಾಗಿ ಈ ವರ್ಷ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ದಶಾಭುಕ್ತಿನಲ್ಲಿ ಗುರು ಇರಬೇಕು, ಬಹಳ ಎಕ್ಸಲೆಂಟ್ ಇಯರ್ ಆಗುತ್ತೆ ಮಿಥುನ ಲಗ್ನದವ್ರಿಗೆ. ನೆಕ್ಸ್ಟ್ ಕರ್ಕಾಟಕ ಲಗ್ನದವ್ರಿಗೆ.
ಕರ್ಕಾಟಕ ಲಗ್ನದವ್ರಿಗೆ ಗುರು ಆರನೇ ಅಧಿಪತಿ ಹತ್ತರಲ್ಲಿ ಕೂತಿದ್ದಾನೆ. ಆರನೇ ಮನೆ ವೃತ್ತಿಸ್ಥಾನ, ದುಡ್ಡಿನ ಸ್ಥಾನ. 10 ಗ್ರೋ, ದುಡ್ಡು ಇನ್ಕಮ್ ಜಾಸ್ತಿ ಆಗುತ್ತೆ ವರ್ಷ ನಿಮಗೆ. ಒಂದು ಜಾಬಲ್ಲಿ ಪ್ರಮೋಷನ್ಸ್ ಆಗ್ತಕ್ಕಂಥದ್ದು, ಜಾಬಲ್ಲಿ ಇಂಕ್ರಿಮೆಂಟ್ ಆಗ್ತಕ್ಕಂಥದ್ದು, ಜಾಬಲ್ಲಿ ಮೇಲ್ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಈ ವರ್ಷದಲ್ಲಿ ಬಹುತೇಕ ಖಚಿತವಾಗಿ ತೋರಿಸ್ತಾ ಇದೆ. ಗುರು ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿದ್ದರೆ ಆ ಟೈಮಲ್ಲಿ ನೋಡ್ಕೋಬೇಕು. ನೇಮ್ ಆ್ಯಂಡ್ ಫೇಮು ಕೂಡ ಬರುತ್ತೆ. ಆರನೇ ಅಧಿಪತಿ 10 ಅಂದರೂ ಕೂಡ ಒಳ್ಳೆ ಅರ್ಥ ತ್ರಿಕೋನ, ಒಳ್ಳೆ ಸ್ಥಾನದಲ್ಲಿ, ಕೇಂದ್ರ ಸ್ಥಾನದಲ್ಲಿ ಕೂತಿದೆ. ಒಳ್ಳೆ ಜಾಬ್ ಸಿಗ್ತಕ್ಕಂಥದ್ದು, ಒಳ್ಳೆ ಜಾಬಲ್ಲಿ ಸೆಟ್ಲ್ ಆಗ್ತಕ್ಕಂಥದ್ದು ಈ ವರ್ಷ, ಜಾಬಲ್ಲಿ ತೃಪ್ತಿ ಹೊಂದತಕ್ಕಂಥದ್ದು ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಹಾಗೆ ಗುರು ನಿಮಗೆ ಒಂಬತ್ತನೇ ಅಧಿಪತಿ, ಭಾಗ್ಯಾಧಿಪತಿ ಆಗಿರ್ತಕ್ಕಂಥದ್ದು ಗುರು 10ನೇ ಮನೆಯಲ್ಲಿ ಬಂದು ಕೂತ್ಕೊಂಡ್ಬಿಟ್ಟಿದ್ದಾನೆ. ಧರ್ಮ ಕರ್ಮಾಧಿಪತಿ ಯೋಗ ಆಗಿರ್ತಕ್ಕಂಥದ್ದು. ಅಂದರೆ ಲಕ್ ಅಂತ ಹೇಳ್ತಾರಲ್ಲ, ಏಯ್ ಲಕ್ಕಿಲಿ ಇವರಿಗೆ ನೇಮ್ ಆ್ಯಂಡ್ ಫೇಮ್ ಬಂದ್ಬಿಡ್ತು, ಲಕ್ಕಿಲಿ ಟಕ್ ಅಂತ ಗುರು ಆಗ್ಬಿಟ್ರು, ಲಕ್ಕಿಲಿ ಒಳ್ಳೆ ಸ್ಟೇಟಸ್ ಬಂದ್ಬಿಡ್ತು, ಲಕ್ಕಿಲಿ ಸಪೋರ್ಟ್ ಸಿಸ್ಟಮಿಂದ ಬೆಳೆದ್ಬಿಟ್ರು ಅಂತಾರಲ್ಲ, ಆ ರೀತಿ ಲಕ್ ಇರ್ತಕ್ಕಂಥದ್ದು ಗುರುವಿನ ಕಡೆಯಿಂದ ಕರ್ಕಾಟಕ ಲಗ್ನದವ್ರಿಗೆ ಗುರು ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಬರಬೇಕು. ಆ ಟೈಮಲ್ಲೆಲ್ಲ ನೇಮ್ ಆ್ಯಂಡ್ ಫೇಮು ಒಂದು ಲಕ್ಕು, ಬರೀ ನೇಮ್ ಆ್ಯಂಡ್ ಫೇಮ್ ಅಲ್ಲ, ಲಕ್ಕು. ಏನೋ ನಂಗೆ ಗೊತ್ತೇ ಇರಲಿಲ್ಲಪ್ಪ ಹಿಂಗೆಲ್ಲ ಆಗುತ್ತೆ ಅಂತ ಟಕ್ಕಂತ ನೇಮ್ ಆ್ಯಂಡ್ ಫೇಮ್ ಆಗೋಯ್ತು, ಬೆಳೆದ್ಬಿಟ್ಟೆ ಅಂತಾರಲ್ಲ, ಆ ರೀತಿ ಒಂದು ಆಗ್ತಕ್ಕಂಥದ್ದು ನಿಮ್ಮ ಕರ್ಮಕ್ಕೆ ತಕ್ಕಂತೆ ತೋರಿಸುತ್ತೆ. ನೀವು ಕಂಪ್ನಿಲಿದ್ದೀರಾ, ನಿಮ್ಮ ಊರಲ್ಲಿದ್ದೀರಾ, ಮೀಡಿಯಾದಲ್ಲಿದ್ದೀರಾ, ಲಕ್ಕಿಲಿ ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥದ್ದು ಬಹುತೇಕ ಬಲವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹ ಲಗ್ನದವ್ರಿಗೆ ನೋಡೋಣ. ಸಿಂಹ ಲಗ್ನದವ್ರಿಗೆ ಐದನೇ ಅಧಿಪತಿ 5 ಒಂಬತ್ತನೇ ಮನೆಯಲ್ಲಿ ಬಂದು ಕೂತಿರ್ತಕ್ಕಂಥದ್ದು. 5 ಮಕ್ಕಳ ಸ್ಥಾನ, ಮಕ್ಕಳಿಂದ ಸುಖ ಸಿಗ್ತಕ್ಕಂಥದ್ದು, ಮಕ್ಕಳು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು ಅಥವಾ ಮಕ್ಕಳಿಗೋಸ್ಕರ ಏನಾದರೂ ಚೇಂಜ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ತುಂಬ ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಐದನೇ ಅಧಿಪತಿ ಭಾಗ್ಯದಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಎಂಜಾಯ್ಮೆಂಟ್, ಹೊಸ ಹೊಸ ಬಟ್ಟೆ ತೊಗೊಳ್ಳೋದು, ಹೊಸ ಹೊಸ ಬೇರೆ ಬೇರೆ ಥರದ್ದು ಕ್ರಿಯೇಟಿವಿಟಿ ಮಾಡ್ತಕ್ಕಂಥದ್ದು ಬಹಳ ಅದ್ಭುತವಾಗಿ ಖುಷಿ ಖುಷಿ ವಾತಾವರಣ ನಿಮಗೆ ತೋರಿಸ್ತಾ ಇದೆ. ಹಾಗೆ ಗುರು ನಿಮಗೆ ಅಷ್ಟಮಾಧಿಪತಿ, ಅಷ್ಟಮ ಕಷ್ಟಗಳನ್ನ ತರ್ತಕ್ಕಂಥ ಮನೆ, ಬಟ್ ಒಂಬತ್ತನೇ ಮನೇಲಿ ಬಂದು ಕೂತಿದೆ. ಕಷ್ಟಗಳು ಬಂದರೂ ಕೂಡ ಎಂಡಿಂಗಲ್ಲಿ ಯಾರ್ದೋ ಒಂದು ಸಹಾಯ ಹಸ್ತದಿಂದ ಲಕ್ಕಿಲಿ ಆ ಕಷ್ಟ ಎಂಡಿಂಗಲ್ಲಿ ಸಾಲ್ವ್ ಆಗ್ತಕ್ಕಂಥದ್ದು ಈ ಗುರುದಶ, ಗುರುಭುಕ್ತಿ, ಗುರು ಅಂತರ್ಭುಕ್ತಿ ನಡೆದರೆ ಬಹುತೇಕ ತೋರಿಸ್ತಾ ಇದೆ. ಕಷ್ಟ ಬಂತು ಸರ್, ಬಟ್ ಅಂಥದ್ದೇನು ಕಷ್ಟ ಕೊಡಲಿಲ್ಲ ಅದು. ಬಹಳ ಜನ ನಮ್ಮನ್ನು ಕೈ ಇಟ್ಕೊಂಡ್ಬಿಟ್ರು, ಬಹಳ ಜನ ನಮಗೆ ಹೆಲ್ಪ್ ಮಾಡಿಬಿಟ್ರು. ಆ ಒಂದು ಟೈಮಲ್ಲಿ ನಿಮಗೆ ಲಕ್ ಅಂತಕ್ಕಂಥದ್ದು ಕೈ ಇಟ್ಕೊಂಡು ಒಳ್ಳೆಯದಾಗತ್ತೆ. ಸ್ವಲ್ಪ ಬಹುತೇಕ ಬಲವಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಕನ್ಯಾ ಲಗ್ನಕ್ಕೆ ನೋಡೋಣ ಹೇಗಿರುತ್ತೆ ಅಂತ. ಕನ್ಯಾ ಲಗ್ನದವ್ರಿಗೆ ನಾಲ್ಕನೇ ಅಧಿಪತಿ 8ರಲ್ಲಿ ಕೂತಿದೆ. 4 ತಾಯಿ ಸ್ಥಾನ, ತಾಯಿಯಿಂದ ಬಾಧೆ ಇರ್ತಕ್ಕಂಥದ್ದು ಈ ವರ್ಷ, ತಾಯಿಗೆ ಸಮಸ್ಯೆ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ.
ನಾಲ್ಕನೇ ಮನೆ ಆಸ್ತಿಗಳು ಅಂತ ಹೇಳ್ತೀವಿ. ಆಸ್ತಿ ವಿಷಯದಲ್ಲಿ ನಿಮಗೆ ಕೋರ್ಟ್ ಕೇಸ್ ಬೀಳ್ತಕ್ಕಂಥದ್ದು, ಲಿಟಿಗೇಷನ್ ಬೀಳ್ತಕ್ಕಂಥದ್ದು, ಸಮಸ್ಯೆಗಳಾಗ್ತಕ್ಕಂಥದ್ದು ಈ ಪ್ರಾಪರ್ಟಿ ವಿಚಾರದಲ್ಲಿ, ಮನೆ ವಿಚಾರದಲ್ಲಿ ಕಷ್ಟಗಳನ್ನ ತೋರಿಸ್ತಾ ಇದೆ ಕನ್ಯಾ ಲಗ್ನದವ್ರಿಗೆ ಈ ವರ್ಷ. ಪ್ರಾಪರ್ಟಿ, ಅಯ್ಯೋ ಯಾವುದೋ ಮನೆಗೆ ಬಂದೆ ನೆಮ್ಮದಿನೇ ಇಲ್ಲ, ಕಷ್ಟಪಟ್ಟು ದುಡ್ಡು ಕೂಡಾಕಿ ಮನೆ ತೊಗೊಂಡೆ, ಅಯ್ಯೋ ನೆಮ್ಮದಿನೇ ಇಲ್ಲ ಅಂತಾರಲ್ಲ, ಆ ಒಂದು ಪರಿಸ್ಥಿತಿಗೆ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ ಕನ್ಯಾ ಲಗ್ನದವರಿಗೆ. ಗುರು ದಶಾ ಭುಕ್ತಿ ಅಂತರ್ಭುಕ್ತಿ ಇರಬೇಕು. ಮನೆ ವಿಷಯದಲ್ಲಿ, ಜಮೀನು ವಿಷಯದಲ್ಲಿ ನಿಮಗೆ ಮನಸ್ಸಲ್ಲಿ ಡಿಪ್ರೆಷನ್ ಇದ್ದೇ ಇರುತ್ತೆ ವರ್ಷ, ಚೆಕ್ ಮಾಡ್ಕೋಬೋದು. ಸೊ ಹಾಗೆ ನಾಲ್ಕನೇ ಮನೆ ಎಜುಕೇಷನ್ ಅಂತ ಹೇಳ್ತೀವಿ. ಅಬ್ಸ್ಟೇಕಲ್, ಓದಿದ್ದೆಲ್ಲ ಫೇಲ್ಯೂರ್ ಆಗ್ತಕ್ಕಂಥ ಸಾಧ್ಯತೆ, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥ ಸಾಧ್ಯತೆ, ಬಹಳಷ್ಟು ಅಬ್ಸ್ಟೇಕಲ್ಗಳು ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಕುಟುಂಬದ ಸಹಾಯ ಕಡಿಮೆ, ಸ್ವಲ್ಪ ಕುಟುಂಬದಿಂದನೇ ಸಮಸ್ಯೆ ಆಗ್ತಕ್ಕಂಥದ್ದು, ತಾಯಿಯಿಂದನೇ ಸಮಸ್ಯೆ ಆಗ್ತಕ್ಕಂಥದ್ದು ಸ್ವಲ್ಪ ಕನ್ಯಾ ಲಗ್ನದವ್ರಿಗೆ ಹೆಚ್ಚಾಗಿ ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಗುರು ಕನ್ಯಾ ಲಗ್ನಕ್ಕೆ ಏಳನೇ ಅಧಿಪತಿ, ಏಳನೇ ಅಧಿಪತಿ ಅಷ್ಟಮಕ್ಕೆ ಹೋಗ್ಬಿಟ್ಟಿದ್ದಾನೆ. ಪಬ್ಲಿಕ್ಕಿಂದ ನಿಮಗೆ ಸಮಸ್ಯೆ ಆಗ್ತಕ್ಕಂಥದ್ದು, ಪಬ್ಲಿಕ್ ಜನರಿಂದ ಸಮಸ್ಯೆಗಳಾಗ್ತಕ್ಕಂಥದ್ದು, ನಿಮ್ಮನ್ನು ಟಾರ್ಗೆಟ್ ಮಾಡ್ತಾರೆ. ಕಂಪ್ನಿನಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ, ಬಿಸ್ನೆಸ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೀರಾ, ಶತ್ರುಗಳು ಜಾಸ್ತಿ ಆಗ್ತಾರೆ. ಸ್ವಲ್ಪ ನಿಮ್ಮನ್ನು ಟಾರ್ಗೆಟ್ ಮಾಡಿ ಅವಮಾನ ಮಾಡ್ತಕ್ಕಂಥದ್ದು, ಹಿಂಸೆ ಮಾಡ್ತಕ್ಕಂಥದ್ದು ಸ್ವಲ್ಪ ಬಹುತೇಕ ತೋರಿಸ್ತಾ ಇದೆ. ದಶಾಭುಕ್ತಿ ಅಂತರ್ಭುಕ್ತಿನಲ್ಲಿ ಎಲ್ಲೇ ಒಂದು ಕಡೆ ಇದ್ದರೂ ಗುರುವಿನಿಂದ ನಿಮಗೆ ಎಲ್ಲ ಕಡೆಯಿಂದ ಸ್ವಲ್ಪ ಸಮಸ್ಯೆಗಳೇ ತೋರಿಸ್ತಾ ಇದೆ. ವಿವಾಹಕ್ಕೂ ಸಮಸ್ಯೆ, ಅಬ್ಸ್ಟೇಕಲ್ಸ್ ಒಂಥರ ಅಬ್ಸ್ಟೇಕಲ್ಸ್ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ತುಲಾ ಲಗ್ನದವರಿಗೆ ನೋಡೋಣ. ತುಲಾ ಲಗ್ನ ಮೂರನೇ ಅಧಿಪತಿ ಏಳರಲ್ಲಿ ಕೂತಿದ್ದಾನೆ. ಮೂರನೇ ಮನೆ ಮಾತುಕತೆ ತೋರಿಸುತ್ತೆ, ಸಂಭಾಷಣೆ. ಏಳನೇ ಮನೆ ಎಕ್ಸಲೆಂಟಾಗಿರ್ತಕ್ಕಂಥದ್ದು ಈ ವರ್ಷ. ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಗ್ತಕ್ಕಂಥದ್ದು, ಒಳ್ಳೊಳ್ಳೆ ಮಾತುಗಳು, ಏನ್ರಿ ಮಾತಾಡ್ತಾರೆ ಇವರು, ಏನು ಕ್ರಿಯೇಟಿವಿಟಿ, ಮಾತಲ್ಲೇ ನಗಿಸ್ತಾರೆ ಅಂತಾರಲ್ಲ, ಆ ರೀತಿ ಒಂದು ಕಾಂಟ್ಯಾಕ್ಟ್ ಬೆಳೀತಕ್ಕಂಥದ್ದು ವರ್ಷ ಆಗುತ್ತೆ ಇದು. ಬಹಳ ಅದ್ಭುತವಾಗಿರ್ತಕ್ಕಂಥ ವರ್ಷ. ಬರವಣಿಗೆಯಲ್ಲಿ ಎಕ್ಸಲೆಂಟ್, ಪಬ್ಲಿಕಲ್ಲಿ ಮೆಚ್ಕೊಳ್ತಕ್ಕಂಥದ್ದು ತೋರಿಸ್ತಾ ಇದೆ. ಹಾಗೆ ಗುರು ನಿಮಗೆ ಆರನೇ ಅಧಿಪತಿನೂ ಕೂಡ, ಆರನೇ ಅಧಿಪತಿ ಏಳರಲ್ಲಿ ಕೂತಿದ್ದಾನೆ. ಪಬ್ಲಿಕ್ಕಿಂದ ನಿಮಗೆ ಹಣ ಬರ್ತಕ್ಕಂಥದ್ದು, ಸಹಾಯ ಬರ್ತಕ್ಕಂಥದ್ದು, ಸಪೋರ್ಟ್ ಸಿಗ್ತಕ್ಕಂಥದ್ದು ಪಬ್ಲಿಕ್ಕಿಂದ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಹೆಚ್ಚು ಜನರ ಸಂಪರ್ಕ ಈ ವರ್ಷದಲ್ಲಿ ಆಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ತುಲಾ ಲಗ್ನದವರಿಗೆ ಮೂರನೇ ಅಧಿಪತಿ ಏಳರಲ್ಲಿರೋದ್ರಿಂದ ಮದುವೆಗೆ ಮಾತುಕತೆ ಅದ್ಭುತವಾಗಿದೆ. ದಶಾಭುಕ್ತಿ ಅಂತರ್ಭುಕ್ತಿನ ಎಲ್ಲೋ ಒಂದು ಕಡೆ ಬರಬೇಕು. ಮದುವೆಗೆ ಮಾತುಕತೆ ಸೆಟ್ ಆಗ್ತಕ್ಕಂಥದ್ದು, ಎಂಗೇಜ್ಮೆಂಟ್ ಆಗ್ತಕ್ಕಂಥದ್ದು ಆ ಮೂರನೇ ಅಧಿಪತಿಯಿಂದ ಸ್ವಲ್ಪ ತೋರಿಸ್ತಾ ಇದೆ ಏಳರಲ್ಲಿ ಕೂತಿರೋದ್ರಿಂದ ಮಾತುಕತೆ. ಓಕೆ, ಸೊ ನೆಕ್ಸ್ಟ್ ಹಾಗೆ ಆರನೇ ಮನೆ ಜಾಬ್ ತೋರಿಸುತ್ತೆ. ಜಾಬಲ್ಲೂ ಕೂಡ ಅತ್ಯದ್ಭುತವಾಗಿರ್ತಕ್ಕಂಥದ್ದು ಈ ವರ್ಷದಲ್ಲಿ ತುಲಾ ಲಗ್ನದವರಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನದವ್ರಿಗೆ ನೋಡೋಣ. ವೃಶ್ಚಿಕ ಲಗ್ನದವ್ರಿಗೆ ಎರಡನೇ ಅಧಿಪತಿ ಆರರಲ್ಲಿ ಕೂತಿದ್ದಾನೆ. ಎರಡು ಕುಟುಂಬವನ್ನು ಸೂಚ್ಯಾಂಕ ಮಾಡುತ್ತೆ. ಆರು ಕಿರಿಕ್, ಶತ್ರುಗಳ ಮನೆ. ಕುಟುಂಬದಲ್ಲೇ ಶತ್ರುಗಳು ಜಾಸ್ತಿ ಆಗ್ತಾರೆ, ಕುಟುಂಬದಲ್ಲಿ ಗಲಾಟೆ, ಅಸಮಾಧಾನ ಈ ವರ್ಷ ಸ್ವಲ್ಪ ಜಾಸ್ತಿ ಆಗ್ತಕ್ಕಂಥ ತೋರಿಸ್ತಾ ಇದೆ. ಆದರೆ ಲಕ್ಕಿ ಜಾಬ್, ಎರಡನೇ ಅಧಿಪತಿ ಆರಕ್ಕೆ ಹೋದರೆ ಜಾಬಿಂದ ನಿಮಗೆ ಹಣ ಹೆಚ್ಚಾಗುತ್ತೆ, ಇನ್ಕ್ರಿಮೆಂಟ್ ಆಗುತ್ತೆ, ಸಂತೋಷವಾಗಿರುತ್ತೆ ಜಾಬು. ಆದರೆ ಫ್ಯಾಮಿಲಿಯಲ್ಲಿ ಬಹಳ ಡಿಸ್ಟರ್ಬೆನ್ಸ್ ಇರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ.
ಹಾಗೆ ಗುರು ನಿಮಗೆ 5ನೇ ಅಧಿಪತಿ, 5 6ಕ್ಕೆ ಬಂದು ಕೂತಿದೆ. 5 ಮಕ್ಕಳ ಸ್ಥಾನ ಅಂತ ಹೇಳ್ತೀವಿ. 6 ಅಂದರೆ ಶತ್ರು. ಮಕ್ಕಳೇ ನಿಮಗೆ ಶತ್ರುಗಳಾಗ್ತಕ್ಕಂಥದ್ದು. ಹಠ ಮಾಡ್ತಾರೆ, ನಿಮ್ಮ ಮಾತು ಕೇಳಲ್ಲ, ನಿಮಗೆ ಹಿಂಸೆ ಮಾಡ್ತಾರೆ, ಬೈತಾರೆ, ಅಥವಾ ಏನೋ ಒಂದು ಮಕ್ಕಳಿಂದ ಹಿಂಸೆ ಇರ್ತಕ್ಕಂಥದ್ದು, ಸಮಸ್ಯೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. 5ನೇ ಮನೆ ಸ್ವಲ್ಪ ಎಂಜಾಯ್ಮೆಂಟ್ ಅಂತ ಹೇಳ್ತೀವಿ. 6ರಲ್ಲಿ ಕೂತ್ಕೊಂಡ್ರೆ ಎಂಜಾಯ್ಮೆಂಟ್ ಇರಲ್ಲ, ಬಹಳ ಕಿರಿಕಿರಿ ಕಿರಿಕಿರಿ ಎಂಜಾಯ್ಮೆಂಟ್ ಈ ವರ್ಷ, ಬಹಳ ಒದ್ದಾಡ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿದ್ದಷ್ಟು ಒಳ್ಳೆಯದಾಗತ್ತೆ. 5ನೇ ಅಧಿಪತಿ 6ಕ್ಕೆ ಬಂದು ಕೂತ್ಕೊಂಡು ಸ್ವಲ್ಪ ಆರೋಗ್ಯ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ ವೃಶ್ಚಿಕ ಲಗ್ನದವ್ರಿಗೆ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಲಗ್ನಾಧಿಪತಿ 5ನೇ ಮನೇಲಿ ಹೋಗಿ ಕೂತಿದ್ದಾನೆ. ಇಲ್ಲಿ ಕಾರಕ ತಗೋಬೇಕಷ್ಟೇ, ಸಿಂಪಲ್. ಗುರು ಧರ್ಮಕಾರಕ, ತೀರ್ಥಕ್ಷೇತ್ರಗಳಿಗೆ ಕಾರಕ. ಲಗ್ನಾಧಿಪತಿ 5ಕ್ಕೆ ಹೋದರೆ ಬಹಳಷ್ಟು ತೀರ್ಥಕ್ಷೇತ್ರಗಳ ಓಡಾಟ ಮಾಡ್ತೀರಾ, ಬಹಳಷ್ಟು ದೇವಸ್ಥಾನಕ್ಕೆ ಸುತ್ತಾಡ್ತಕ್ಕಂಥದ್ದು ಈ ವರ್ಷ ತುಂಬ ಖಚಿತವಾಗಿ ತೋರಿಸ್ತಾ ಇದೆ. ಹಾಗೆ ನಿಮ್ಮ ಮೈಂಡ್ಸೆಟ್ಟು ಫುಲ್ಲು ಎಂಜಾಯ್ಮೆಂಟು, ಒಂಥರ ಸೋಂಬೇರಿತನ ಹೆಚ್ಚಾಗುತ್ತೆ. ಐದನೇ ಮನೆ ಲೇಸಿನೆಸ್ ಮನೆ, ಅದು ಸೋಂಬೇರಿತನ ವಿಪರೀತ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಮನೇಲಿ ಹೆಂಗೆ ಬೇಕಂಗೆ ಯೂಸ್ ಮಾಡೋದು ಪದಾರ್ಥಗಳನ್ನ, ಅದು ವಾಷಿಂಗ್ ಮಿಷಿನ್ ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, TV ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಬೇಕಾಬಿಟ್ಟಿ ವೇಸ್ಟ್ ಮಾಡ್ತಕ್ಕಂಥದ್ದು ಯಾವುದೋ ಒಂದು ವಿಚಾರದಲ್ಲಿ ಸ್ವಲ್ಪ ವಿಪರೀತ ತೋರಿಸ್ತಾ ಇದೆ. ಸೋಂಬೇರಿತನ, ಅಯ್ಯೋ ಆರಾಮಾಗಿರಂಬಿಡು, ಸೋಫಾ ಮೇಲೆ ಮನಿಕೊಂಡಿದ್ದೀನಿ, ಅಯ್ಯೋ ಅಲ್ಲಿಗೆ ಹೋಗಿ ಫ್ಯಾನ್ ಆಫ್ ಮಾಡಬೇಕಾ, ಬೇಡ ಬೇಡ ಹಂಗೆ ಮನಿಕೊಳ್ಳೋಣ, ಓಡಿದ್ರು ಓಡಲಿ, ಕರೆಂಟ್ ಚಾರ್ಜ್ ತಾನೇ, ಹೆಂಗಿರು ಫ್ರೀ ಇದೆ ಈ ವರ್ಷ, ಇನ್ನೊಂದು ಚೂರು ಆ್ಯಡ್ ಆಗುತ್ತಾ ಆ್ಯಡ್ ಆಗಲಿ, ಈ ರೀತಿ ಮಾಡ್ಕೊಳ್ತಕ್ಕಂಥ ಒಂದು ವರ್ಷ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಬಟ್ ನಿಮ್ಮ ಮೈಂಡ್ ಸೆಟ್ಟು ಬಹಳ ಸೆಲೆಕ್ಟಿವ್ ಒಳಗಾಗ್ತೀರಾ, ಲೇಸಿನೆಸ್ಸಿಗೆ ಒಳಗಾಗ್ತೀರಾ. ಬಟ್ ದೇವ್ರ ಬಗ್ಗೆ ಭಕ್ತಿ ಸ್ವಲ್ಪ ಜಾಸ್ತಿ ಆಗುತ್ತೆ. ಏನೇ ಲೇಜಿತನ ಇದ್ದರೂ ಸ್ವಲ್ಪ ದೇವಸ್ಥಾನ ಸುತ್ತಾಡ್ಕೊಂಡು ಅಲ್ಲೂ ಎಂಜಾಯ್ಮೆಂಟು, ದೇವ್ರು ನೋಡೋದು ಅಂತಲ್ಲ, ನಾನು ಜರ್ನಿ ಮಾಡ್ತೀನಿ, ಆರಾಮಾಗಿರುತ್ತೆ, ತಿನ್ಕೊಂಡು ಉಣ್ಕೊಂಡು ಹೋಗ್ಬೋದು, ಈ ರೀತಿಯೆಲ್ಲ ಪ್ಲ್ಯಾನ್ ಮಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾಕೆಂದರೆ ಯುಗಾದಿ ದೇಶದ ಒಂದು ಭವಿಷ್ಯದಲ್ಲಿ ಬಂದಿರತಕ್ಕಂಥ ಲಗ್ನನೂ ಕೂಡ ಧನುರ್ಲಗ್ನನೇ. ನಿಮ್ಗೆ ಅಲ್ಲಿ ಎಫೆಕ್ಟ್ ಆದರೆ ಇಲ್ಲೇ ಎಫೆಕ್ಟ್ ಆದಂಗೆ ಕಾಣುತ್ತೆ. ಯಾಕೆಂದರೆ ಇದನ್ನು ಬಹಳಷ್ಟು ಟೆಸ್ಟ್ ಮಾಡ್ಬೋದು. ನಾವು ನಮ್ಮ ನಮ್ಮ ಲಗ್ನಗಳನ್ನ ಚೆಕ್ ಮಾಡಿದ್ದೀವಿ, ದೇಶದ ಲಗ್ನ ಬಂದಾಗ ಹಂಗೆ ನಡೆದಿರ್ತಕ್ಕಂಥದ್ದು. ಅದಕ್ಕೆ ನಿಮ್ಮ ಧನುರ್ಲಗ್ನ ಕೇಳ್ತಾ ಇದ್ದೀನಿ. ಆ ರೀತಿ ಇರ್ತಕ್ಕಂಥದ್ದು ಸ್ವಲ್ಪ ತೋರಿಸುತ್ತೆ. ಎಂಜಾಯ್ಮೆಂಟ್ ಕಡೆ ಹೋಗ್ತಕ್ಕಂಥದ್ದು ಹೆಚ್ಚಾಗಿದೆ. ಹಾಗೆ 4ನೇ ಅಧಿಪತಿ 5ರಲ್ಲಿ ಕೂತಿದ್ದಾನೆ. 4 ಮನೆ ವಸ್ತುಸ್ಥಿತಿ ತೋರಿಸುತ್ತೆ. ಎಂಜಾಯ್ಮೆಂಟ್, ಮನೆಗೆ ಕಾಸ್ಟ್ಲಿ ವಸ್ತುಗಳನ್ನ ತಂದು ದುಡ್ಡು ವೇಸ್ಟ್ ಮಾಡೋದು, ಅದನ್ನು ತಂದು ದುಡ್ಡು ವೇಸ್ಟ್ ಮಾಡೋದು, ಒಂಥರ ಮನೆಯಲ್ಲಿರ್ತಕ್ಕಂಥ ಪದಾರ್ಥಗಳಿಗೆ ವೇಸ್ಟ್ ಮಾಡ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹಾಗೆ ತಾಯಿ ಸ್ಥಾನ ಅಂತ ಹೇಳ್ತೀವಿ, 5ನೇ ಮನೇಲಿ ಕೂತಿದೆ, ಓಕೆ ಎಕ್ಸಲೆಂಟ್, ತಾಯಿಯ ಆರೋಗ್ಯ ತುಂಬ ಚೆನ್ನಾಗಿರ್ತಕ್ಕಂಥ ತೋರಿಸುತ್ತೆ. ಆಸ್ತಿ ವಿಚಾರದಲ್ಲಿ ಕಿರಿಕಿರಿ, 5ನೇ ಮನೆ ಎಕ್ಸ್ಪೆಕ್ಟೇಷನ್, ಅದು ಇದು ಲೇಜಿ ಎಲ್ಲ ಒಂಥರ ಮಿಕ್ಸಪ್ಪಲ್ಲಿ ಕೂತಿರ್ತಕ್ಕಂಥ ಒಂದು ವರ್ಷ ಆಗಿರುತ್ತೆ. ಬಟ್ ಎಂಜಾಯ್ಮೆಂಟ್ ವರ್ಷ, ಆದರೆ ಹಣ ಅಷ್ಟು ಈಸಿಯಾಗಿ ಬರೋದಿಲ್ಲ. ಎಂಜಾಯ್ಮೆಂಟ್ ಇರುತ್ತೆ, ಬಟ್ ಹಣ ಕಷ್ಟ. ಓಕೆ, ನೆಕ್ಸ್ಟು ಮಕರ ಲಗ್ನದವ್ರಿಗೆ. ಮಕರ ಲಗ್ನದವ್ರಿಗೆ ಗುರು ಮೂರನೇ ಅಧಿಪತಿ ನಾಲ್ಕರಲ್ಲಿ ಬಂದು ಕೂತಿದ್ದಾನೆ. ಮೂರು ಅಂದರೆ ಮಾತುಕತೆ, ನಾಲ್ಕನೇ ಮನೇಲಿ ಕೂತ್ಕೊಂಡು ಅದ್ಭುತವಾಗಿರ್ತಕ್ಕಂಥದ್ದು. ಹಾಗೆ ಮೂರು ಆಟ ಪಾಠಗಳು, ಕ್ರಿಯೇಟಿವ್ನೆಸ್ನ ತೋರಿಸುತ್ತೆ. ನಾಲ್ಕನೇ ಮನೇಲಿ ಕೂತ್ಕೊಂಡು ಕೇಂದ್ರ ಸ್ಥಾನದಲ್ಲಿ ಅದ್ಭುತವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಪ್ರತಿಯೊಂದಕ್ಕೂ ಎಫರ್ಟ್ ಹಾಕಬೇಕು. ನಾನು ಮನೆ ಕಟ್ಟಬೇಕು ಅಂದರೆ ಬಹಳ ಎಫರ್ಟ್, ಏಕೆಂದರೆ ಮೂರು ಅಂದರೆ ಕಷ್ಟ ಕೊಡ್ತಕ್ಕಂಥ ಮನೆ, ನಾಲ್ಕು ಅಂದರೆ ನಿಮಗೆ ಯೋಗ. ಒಂದು ಬೈಕ್ ತೊಗೋಬೇಕು ಅಂದರೆ ಕಷ್ಟಪಡಬೇಕು, ದುಡ್ಡು ಹೊಂದಿಸ್ಬೇಕು. ಕಾರ್ ತೊಗೋಬೇಕು ಅಂದರೆ ಒದ್ದಾಡಬೇಕು, ಸೈಟ್ ತೊಗೋಬೇಕು ಅಂದರೆ ಒದ್ದಾಡಬೇಕು, ಮನೆ ಕಟ್ಟಬೇಕು ಅಂದರೆ ಯಾರೂ ಎಲ್ಪ್ ಬರಲಿಲ್ಲ ಸರ್, ನಾನೇ ಒದ್ದಾಡಿದೆ, ನಾನೇ ಕಷ್ಟಪಟ್ಟೆ ಈ ವರ್ಷ. ಆ ರೀತಿ ಇರ್ತಕ್ಕಂಥದ್ದು ಎಫರ್ಟ್ ಆಗ್ತಕ್ಕಂಥದ್ದು. ಅಲ್ಲಿಗೆ ಹೋಗಿ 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 ಕುಟುಂಬ ನೋಡ್ಕೋಬೇಕು, ಕಷ್ಟಪಟ್ಟು ನೋಡ್ಕೋಬೇಕು. ಅಯ್ಯೋ ತುಂಬ ಜವಾಬ್ದಾರಿ ಇದೆ, ಮನೆಗೆ ಅದನ್ನು ತರಬೇಕು, ಇದನ್ನು ತರಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. Effort, effort, effort. ಮನೆ ವಿಚಾರದಲ್ಲಿ ವಿಪರೀತ ಎಫರ್ಟ್ಸು ತೋರಿಸ್ತಾ ಇದೆ. ತಾಯಿ ವಿಚಾರದಲ್ಲಿ ಎಫರ್ಟು, ನಮ್ಮ ತಾಯಿನ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡಬೇಕು, ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ನಾನೇ ಮಾಡಬೇಕು, ಯಾರೂ ನಮ್ಮ ಮನೇಲಿ ಕರ್ಕೊಂಡು ಹೋಗಲ್ಲ, ಈ ರೀತಿ ಇರ್ತಕ್ಕಂಥ ಒಂದು ವರ್ಷ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ ಮಕರ ಲಗ್ನಕ್ಕೆ ಗುರು 12ನೇ ಅಧಿಪತಿನೂ ಕೂಡ 12 ಬಂದು ನಾಲ್ಕನೇ ಮನೇಲಿ ಕೂತಿದೆ. ಖರ್ಚನ್ನು ತೋರಿಸುತ್ತೆ. 12 ಅಂದ್ರೇನು? ವ್ಯಯ ಮಾಡ್ತಕ್ಕಂಥದ್ದು. 4 ಅಂದರೆ ಪ್ರಾಪರ್ಟಿ, ನಿಮ್ಮ ದುಡ್ಡುಗಳನ್ನೆಲ್ಲ ಪ್ರಾಪರ್ಟಿಗೆ ಹಾಕ್ತಕ್ಕಂಥದ್ದು ಈ ವರ್ಷ, ಮನೆಗೆ ಹಾಕ್ತಕ್ಕಂಥದ್ದು, ವೆಹಿಕಲ್ಗೆ ಹಾಕ್ತಕ್ಕಂಥದ್ದು. ಕಾರ್ ತೊಗೊಂಡೆ, ಕಾಸ್ಟ್ಲಿ ತೊಗೊಂಡೆ, ದುಡ್ಡು ವೇಸ್ಟ್ ಮಾಡಿದೆ. ಸೊ ಈ ರೀತಿ ಆ ಆಸ್ತಿ ವಿಚಾರಕ್ಕೆ ಹಾಕಿ ಕಳ್ಕೊಳ್ತಕ್ಕಂಥದ್ದು, ಲಾಸ್ ಆಗ್ತಕ್ಕಂಥದ್ದು, ಅಥವಾ ಧರ್ಮ ಕಾರ್ಯಗಳಿಗೂ ಯೂಸ್ ಆಗುತ್ತೆ. ಗುರು ಒಂದು ಧರ್ಮ ಕಾರ್ಯ ಅಂತ ಹೇಳ್ತೀವಿ, ಒಳ್ಳೆಯದು ಆಗುತ್ತೆ, ಆದರೆ ಖರ್ಚು ವಿಪರೀತ ತೋರಿಸ್ತಕ್ಕಂಥದ್ದು ಈ ವರ್ಷದಲ್ಲಿ ಗುರು ಕಡೆಯಿಂದ ನಿಮಗೆ ತೋರಿಸ್ತಾ ಇದೆ. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವ್ರಿಗೆ ಎರಡನೇ ಅಧಿಪತಿ ಮೂರಲ್ಲಿ ಕೂತಿದ್ದಾನೆ. 2 ಕುಟುಂಬ ಸ್ಥಾನ ಅಂತ ಕರಿತೀವಿ. ಮೂರನೇ ಮನೆ ಕಷ್ಟಪಡ್ತಕ್ಕಂಥದ್ದು, ಎಫರ್ಟು. ನಿಮ್ಮ ಕುಟುಂಬ, ರಿಲೇಟಿವ್ಸ್, ಬಳಗ ಅಂತ ಏನೇನಿರುತ್ತೆ ಎಲ್ಲರೂ ಈ ವರ್ಷ ಎಫರ್ಟ್ ಹಾಕಿ ದುಡಿತಕ್ಕಂಥದ್ದು ತುಂಬ ಜಾಸ್ತಿ ಇರುತ್ತೆ. ಹಾಗೆ ಎರಡನೇ ಮನೆ ದುಡ್ಡಿನ ಸ್ಥಾನ ಆಗಿರೋದ್ರಿಂದ ನಿಮಗೆ ದುಡ್ಡು ಸಿಗಬೇಕು ಅಂದರೆ ಈ ವರ್ಷ ಎಫರ್ಟ್ ಹಾಕಿ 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 ಮಾಡಬೇಕು, ಈಸಿಯಾಗಿ ದುಡ್ಡು ಬರಲ್ಲ. ಮೂರನೇ ಮನೆ ಕಷ್ಟ ಕೊಡ್ತಕ್ಕಂಥ ಮನೆ ಅದು, ತುಂಬ ಎಫರ್ಟ್ ಹಾಕಬೇಕು, ಸುಸ್ತೆದ್ದೋಗ್ಬೇಕು, ಅವಾಗ ದುಡ್ಡು ಬರುತ್ತೆ. ಸುಮ್ಮನೆ ಮನೇಲಿ ಕೂತ್ಕೊಂಡೆ, ಸುಮ್ಮನೆ ಒಂದು ಸಿಂಪಲ್ಲಾಗಿ ಯಾರಿಗೂ ಹೇಳ್ದೆ ವರ್ಕು ಮಾಡೋದಿಲ್ಲ, ನೀವೇ ಹೋಗಿ ಮಾಡಬೇಕು, ಎಫರ್ಟ್ ಹಾಕಬೇಕು, ದುಡ್ಡು ಬರ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ಕುಟುಂಬದಲ್ಲಿ ಕಮ್ಯುನಿಕೇಷನ್ ಹೆಚ್ಚಾಗುತ್ತೆ, ಎಫರ್ಟ್ಸ್ ಜಾಸ್ತಿ ಆಗುತ್ತೆ, ಆ ರೀತಿ ಒಂದು ತೋರಿಸ್ತಾ ಇದೆ. ನೆಕ್ಸ್ಟ್ ಹಾಗೆ 11ನೇ ಅಧಿಪತಿನೂ ಕೂಡ ಕುಂಭಲಗ್ನಕ್ಕೆ 11 ಅಂದರೆ ಲಾಭಸ್ಥಾನ, ಲಾಭಾಧಿಪತಿ ಬಂದು ತೃತೀಯ ಮನೆಯಲ್ಲಿ ಕೂತಿದೆ, ಮೂರನೇ ಮನೆಯಲ್ಲಿ ಕೂತಿದೆ. 3 ಎಫರ್ಟ್. ಜೀವನದಲ್ಲಿ ನಿಮ್ಮ ಆಸೆ ಪೂರ್ಣ ಆಗಬೇಕು ಅಂದರೆ it means ಈ ಒಂದು ವರ್ಷದಲ್ಲಿ ಎಫರ್ಟ್ ಹಾಕಿದರೆ ನಿಮ್ಮ ಆಸೆ ಪೂರ್ಣ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಕಷ್ಟ ಬೀಳಬೇಕು, ಲಾಭ ಮಾಡ್ಕೋಬೇಕು ಅಂದರೂ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಸುಸ್ತೊಡೆದೋಗ್ಬೇಕು ಲಾಭ ಮಾಡಬೇಕು ಅಂದರೆ. ಸೊ ಈ ಪ್ರತಿಯೊಂದು ವಿಚಾರದಲ್ಲೂ ಅಷ್ಟೇ. ಆದರೆ ಮಾತುಕತೆಯಲ್ಲಿ ಲಾಭ ಹೆಚ್ಚಾಗಿದೆ. ಮಾತು, ಬರವಣಿಗೆ ಏನಾದರೂ ಬರೀತಕ್ಕಂಥದ್ದು ಈ ವರ್ಷ ಎಕ್ಸಲೆಂಟ್ ಲಾಭ. ಎಫರ್ಟ್ ಹಾಕ್ಬೇಕು ಅಲ್ಲೂ ಕೂಡ ಬಹಳ ಅದ್ಭುತವಾಗಿ ತೋರಿಸ್ತಾ ಇದೆ. ಕಮ್ಯುನಿಕೇಷನ್, ಬರವಣಿಗೆ, ಆಮೇಲೆ ಟ್ರಾವೆಲ್ ತುಂಬ ಚೆನ್ನಾಗಿರುತ್ತೆ. ಟ್ರಾವೆಲಲ್ಲಿ ಲಾಭ, ಅಲ್ಲೂ ಎಫರ್ಟು, ಅಲ್ಲೂ ಸುಸ್ತಾಡ್ದೋಗ್ಬೇಕು. ಬಟ್ ಎಲ್ಲವೂ ಕೂಡ ನಿಮಗೆ ಈ ವರ್ಷ ಎಫರ್ಟ್, ಎಫರ್ಟ್, ಎಫರ್ಟ್. ಕಷ್ಟ ಬಿದ್ದರೆ ಸುಖ ಗ್ಯಾರಂಟಿ, ಸುಮ್ಮನೆ ಇದ್ದರೆ ಸುಖ ಬರೋದೇ ಇಲ್ಲ ಈ ವರ್ಷ. ಆ ರೀತಿ ಒಂದು ಕಾಂಬಿನೇಷನ್ ಬಂದಿರತಕ್ಕಂಥದ್ದು ಕುಂಭ ಲಗ್ನದವ್ರಿಗೆ. ಲಾಸ್ಟ್ ಒನ್ ಮೀನಾ ಲಗ್ನದವ್ರಿಗೆ. ಮೀನಾ ಲಗ್ನದವ್ರಿಗೆ ಲಗ್ನಾಧಿಪತಿ ಎರಡರಲ್ಲಿ ಕೂತಿದ್ದಾನೆ. ನಿಮ್ಮ ಮೈಂಡ್ ಸೆಟ್ಟು ದುಡ್ಡಿನ ಕಡೆನೇ ಇರುತ್ತೆ. ಒಂದು ಅಂದರೆ ಲಗ್ನ, ಎರಡು ಅಂದರೆ ದುಡ್ಡು. ದುಡ್ಡಿನ ಕಡೆನೇ ಇರ್ತಕ್ಕಂಥದ್ದು, ಹಣ ಬರ್ತಕ್ಕಂಥ ಒಂದು ವರ್ಷ ಆಗುತ್ತೆ ಮೀನಾ ಲಗ್ನದವ್ರಿಗೆ. ಹಣ, ಲಗ್ನಾಧಿಪತಿ ಎರಡರಲ್ಲಿ ಕೂತ್ಕೊಂಡ್ರೆ. ಸೊ ಹಾಗೆ 10ನೇ ಅಧಿಪತಿನೂ ಕೂಡ ಮೀನಾ ಲಗ್ನಕ್ಕೆ. 10ನೇ ಅಧಿಪತಿ ಎರಡರಲ್ಲಿ ಕೂತಿದ್ದಾನೆ. ವೃತ್ತಿಯಿಂದ ಹಣ ಬರ್ತಕ್ಕಂಥದ್ದು ತುಂಬ ಬಲವಾಗಿ ತೋರಿಸ್ತಾ ಇದೆ. ವೃತ್ತಿಯಿಂದ ಖುಷಿ ಸಿಗ್ತಕ್ಕಂಥದ್ದು, ಹಣ ಸಿಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿರ್ತಕ್ಕಂಥ ಒಂದು ವರ್ಷ ವೃತ್ತಿಯಲ್ಲಿ. ಹಾಗೆ ಸೆಲ್ಫ್ ಎಫರ್ಟ್ ಕೂಡ ತೋರಿಸ್ತಾ ಇದೆ ಹಣ ಮಾಡಲಿಕ್ಕೆ. ಎಲ್ಲ ವಿಚಾರದಲ್ಲೂ ಹಣ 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 ಹೆಚ್ಚಾಗಿರ್ತಕ್ಕಂಥದ್ದು ಈ ಮೀನಾ ಲಗ್ನದವ್ರಿಗೆ ಗುರುವಿನ ಒಂದು ಫಲ. ಇಷ್ಟು ವೀಕ್ಷಕರೇ, ಗುರು ಮೇಷರಾಶಿಯಲ್ಲಿ ಫಿಕ್ಸ್ ಆಗಿರ್ತಾನೆ. 30ನೇ ನೆಕ್ಸ್ಟ್ ಅದೆಲ್ಲ ಲೆಕ್ಕ ಬರಲ್ಲ. ಯುಗಾದಿ ಭವಿಷ್ಯದಲ್ಲಿ ಎಲ್ಲಿರ್ತವೆ ಗ್ರಹಗಳು ಅಲ್ಲೇ ಫಿಕ್ಸ್. ನಿಮಗೆ ಫಲ ಕೊಟ್ಟು ಈ ಒಂದು ವರ್ಷದಲ್ಲಿ ದಶದಲ್ಲಿದ್ದರೆ ಸಖತ್ತ ಕೊಡ್ತವೆ, ಭುಕ್ತಿನಲ್ಲಿದ್ದರೆ ಸ್ವಲ್ಪ ಕಡಿಮೆ, ಅಂತರ್ಭುಕ್ತಿನಲ್ಲಿದ್ದರೆ ಸ್ವಲ್ಪ ಕಡಿಮೆ, ಬಟ್ ಫಲ ಬಂದೇ ಬರುತ್ತೆ. ನಿಮ್ಮ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿದ್ದರೆ ಇದು ನೋಡ್ಕೊಳ್ಳಿ, ಪಕ್ಕಾ ಅಪ್ಲೈ ಆಗಿರುತ್ತೆ. ಇದು ಜನರಲ್ ಇವೆಂಟ್ಸ್ ಅಂತ ಕರಿತೀವಿ. 30% ನಿಮ್ಮ ಜಾತಕ ಹೆಂಗಿದೆ ಅದಕ್ಕೆ ಆ್ಯಡಾನ್ ಆಗಿ ಫಲ ಕೊಟ್ಬಿಡುತ್ತೆ. ಜಾತಕನೂ ಇದೇ ಪ್ರೊಡಕ್ಷನ್ ಬಂತು ಅಂದರೆ ಟಾಪ್ ಲೆವೆಲ್ಗೆ ಹೊಂಟೋಗ್ತೀರಾ. ಬಟ್ ಗೋಚಾರ ರೀತಿ ಭಗವಂತ ಜಾತಕದಲ್ಲಿಲ್ವಾ ನಿಮಗೆ ಕೊಡ್ತಾನೆ. ಓಕೆ, ಇಷ್ಟು ಗುರು ಮೇಷರಾಶಿಯ ಒಂದು ಫಲ, ಯುಗಾದಿಯ ವರ್ಷ ಭವಿಷ್ಯ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.